ಎತ್ತ ಬಾರಕೋಲ ಎತ್ತಿ ಹೊಡೆದರು ಬಿತ್ತೋ ಧರಣಿಗೆ. ಹೊಡೆಯತ್ತದ ಹುಡುಗಾಟ ಮಾಡಬ್ಯಾಡ್ರಿ, ಒಯ್ತೀನಿ ಸಂತಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ. ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೋಳಿಗೆ.
ಕರುಳ ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ, ಬಲವರೆಲ್ಲ ಬಂದ ಕೂಡರ ನೀವು ಒಳಕಾಗ. ತಿಳಿಯಲಾರದ ತನ ತಿಳದಕ್ಕ ಹೇಳುವ ಸರಿಯಾಗ, ತಿಳಿಯಲಾರದ ತನ ತಿಳದಕ್ಕ ಹೇಳುವ ಸರಿಯಾಗ.
ಅರವ ಎಂಬುದು ಮರೆತ ಹೊಂಟಿ ಯಮನ ಬಾಧೆಗೆ. ಸತ್ಯ ತಿಳಿದು ಶರಣ ಮಾಡು ನಿತ್ಯ ಗುರುವಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ, ಬಲವರೆಲ್ಲ ಬಂದ ಕೂಡರ ನೀವು ಒಳಕಾಗ. ತಿಳಿಯಲಾರದ ತನ ತಿಳದಕ್ಕ ಹೇಳುವ ಸರಿಯಾಗ, ತಿಳಿಯಲಾರದ ತನ ತಿಳದಕ್ಕ ಹೇಳುವ ಸರಿಯಾಗ.
ಬಂಡ ಸೋಮರಾಯ ರಂಗಿನ ಮೂಲೆ ಹೊತ್ತ ಮಂಡಿಗೆ. ಹೆಸರು ಮಲಕವು ಬೆನ್ನತ್ತಿ ಬಂದ ಗೌಡರ ಮಾಲಿಗೆ. ಎಡಗಾಲೂರಿ ಏರಿ ಕುಂತಳ ಹಸಿಯ ಜಗಲಿಗೆ. ಎಡಗಾಲೂರಿ ಏರಿ ಕುಂತಳ ಹಸಿಯ ಜಗಲಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ, ಬಲವರೆಲ್ಲ ಬಂದ ಕೂಡರ ನೀವು ಒಳಕಾಗ. ತಿಳಿಯಲಾರದ ತನ ತಿಳದಕ್ಕ ಹೇಳುವ ಸರಿಯಾಗ, ತಿಳಿಯಲಾರದ ತನ ತಿಳದಕ್ಕ ಹೇಳುವ ಸರಿಯಾಗ.
ಕಾಡು ಕಾಲಕ್ಕೆ ಏನು ತಿಳಿಲಿಲ್ಲ ಸ್ವಾಮರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿಂತಾಳ ಸಣ್ಣ ಮಕ್ಕಳಿಗೆ. ಜಕ್ಕಪ್ಪ ಮಾಳಪ್ಪ ಉರ್ಜಾಳಿ ಬಂದು ಹಿಡ್ದರ ಹಾಸಿಗೆ. ಜಕ್ಕಪ್ಪ ಮಾಳಪ್ಪ ಉರ್ಜಾಳಿ ಬಂದು ಹಿಡ್ದರ ಹಾಸಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಲೆಗೆ ಬಲವರೆಲ್ಲ ಬಂದ ಕೂಡಲ ನೀವು ಒಳಟಾಗೆ ತಿಳಿಯಲಾರದ ತನು ತಿಳಿದ ಹೇಳುವ ಸರಿಯಾಗೆ, ತಿಳಿಯಲಾರದ ತನು ತಿಳಿದ ಹೇಳುವ ಸರಿಯಾಗೆ.
ಅಮೃತ ಬಾಯ ದುಃಖ ಮಾಡಳ ಮೆಕ್ಕೆ ಮನಸ್ಸಿಗೆ. ಮನಕ 300 ದೇವರ ನೆರಳ ಹಚ್ಚಿ ದೇವಿಗೆ. ಹಡದ ಒಡಲ ಬಡದಂಗ ಸಿಡಲ ಆಯ್ತು ಧರಣಿಗೆ. ಹಡದ ಒಡಲ ಬಡದಂಗ ಸಿಡಲ ಆಯ್ತು ಧರಣಿಗೆ.
ಕರುಣ ಇರಲಿ ಹಾಡು ಮ್ಯಾಲೆಗೆ ಬಲವರೆಲ್ಲ ಬಂದ ಕೂಡಲ ನೀವು ಒಳಟಾಗೆ ತಿಳಿಯಲಾರದ ತನು ತಿಳಿದ ಹೇಳುವ ಸರಿಯಾಗೆ, ತಿಳಿಯಲಾರದ ತನು ತಿಳಿದ ಹೇಳುವ ಸರಿಯಾಗೆ.
ಉರುಮರ ದೇವರ ದಾರಿ ಕೊಡಲಿಲ್ಲ ತಂದ ತಪ್ಪಿಗೆ. ಏಳ ತಲೆಯ ಗುರುವಿಗೆ ನೆನೆತಾಳ ಹಚ್ಚಿ ದೇವಿಗೆ.
ಹಾ
ದೇವರ ದಾರಿ ಕೊಡ್ಲಾರ್ದ ತಪ್ಪು ತಂದು ನಿಂದ್ರಸ ದಾರಿಗೆ ಅಡ್ಡ.
ಹಾ ಹಾ
ಹೆಂಗ ಮಾಡಿದ್ರು ಕೆಲಸ ಆಗಲಿಲ್ಲ.
ಆಗ್ಲಿಲ್ಲ.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಶಿಶು ಮಕ್ಕಳು ಉರಿ ಚಳಿ ಹತ್ತಿ ಮನ್ಯಾಗ ಹಾಸಿಗೆ ಹಿಡ್ದಾರ.
ಶಿಷ್ಯ ಮಕ್ಕಳು ಹಿಡಿದ್ರ ಹಾಸಿಗೆ
ಉರಿ ಚಳಿ ಹತ್ತಿ ಮನ್ಯಾಗ ಜಕ್ಕಪ್ಪ ಮಾಳಪ್ಪ ಹಾಸಿಗೆ ಹಿಡ್ಕೊಂಡು ಬಿದ್ರು.
ಶಿಷ್ಯರ ಬಳಗ.
ಅವಾಗ ಅಮೃತಬಾಯಿ ದುಃಖ ಮಾಡಿ ಏಳು ತಲೆ ಗುರು ಸೊನಾರಿ ಸಿದ್ಧಗ ನೆನೆಸ್ತಾಳ.
ಹಾ ಹಾ ನೆನಸ್ತಾರ ಗುರುವಿಗೆ.
ಗುರುನಾಥ, ಇಂಥ ಪರಿಸ್ಥಿತಿ ಬಂದು ನಮಗ ಒದಗ್ಯದ, ಇದರ ಅಂದ ಕಾಯಮ ಭಗವಂತ ನೀನೇ ಗುರುನಾಥ ತಿಳ್ಕೊಂಡು ಅಮೃತಬಾಯಿ ದುಃಖ ಮಾಡ್ದಕರ ಏಳು ತಲೆ ಗುರು ಸೊನಾರಿ ಸಿದ್ಧ
ಹಾ ಒದಗ್ಯದ ಗುರುನಾಥ. ಹಾ ಹಾ ಹೌದು, ಸಿದ್ಧ
ಆಶೀರ್ವಾದ ಕೊಟ್ಟ.
ಕೊಟ್ಟ.
ಅವಾಗ ಗೋಪಾಳ ಪುಟ್ಟಿ ಹೊತ್ತುಕೊಂಡು ಕೊರವಿ ಹೆಂಗ ಬರ್ತಾಳ?
ಬಂದ್ಳು. ಹೆಂಗ ಬರ್ತಾಳ?
ಏಳು ತಲೆಯ ಗುರುವಿಗೆ ನೆನೆತಾರ ಹಚ್ಚಿ ದೇವಿಗೆ.
ನೆನಸು.
ಗೋಪಾಳ ಪುಟ್ಟಿ ಹೊತ್ತಾಳ ಕೊರವಿ ಬಂದಳ ದಾರಿಗೆ. ಗೋಪಾಳ ಪುಟ್ಟಿ ಹೊತ್ತಾಳ ಕೊರವಿ ಬಂದಳ ದಾರಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳೆಗೆ ಬಲವರೆಲ್ಲ ಬಂದ ಕೂಡಲ ನೀವು ಒಳಟಾಗೆ ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ.
ಸುತ್ತನ ಬಂಡಾರ ತಪ್ಪದ್ರೆ ಬರುತ್ತಾವ ಉತ್ತನಾಳ ಮ್ಯಾಳಿಗೆ. ನಾಳೆಗೆ ಸಂಜೆಕ ಹಾಡ್ಕೆ ಹೋಗೋನು ನಂದೂರ ಊರಿಗೆ. ಮುರುಘಾ ನೂರ ಚಂದ್ರು ಬರತಾನ ನಮ್ಮ ಜೋಡಿಗೆ. ಮುರುಘಾ ನೂರ ಚಂದ್ರು ಬರತಾನ ನಮ್ಮ ಜೋಡಿಗೆ.
ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಂದ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ.
ಸುತ್ತನ ಬಂಡಾರ ತಪ್ಪದ ಬರುತ್ತಾವ ಉತ್ತನಾಳ ಮ್ಯಾಳಿಗೆ. 29ಕ್ಕ ಹಾಡ್ಕೆ ಹೋಗೋನು ಅರಟಳ ಊರಿಗೆ. ಅಮರೇಶ್ವರ ಮಹಾರಾಜರು ಬರತಾರ ನಮ್ಮ ಜೋಡಿಗೆ. ಅಮರೇಶ್ವರ ಮಹಾರಾಜರು ಬರತಾರ ನಮ್ಮ ಜೋಡಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಂದ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ.
ಸುತ್ತನ ಬಂಡಾರ ತಪ್ಪನ ಬರುತ್ತಾವ ಉತ್ತನಾಳ ಮ್ಯಾಳಿಗೆ. 4ನೇ ತಾರೀಕು ಹಾಡ್ಗೆ ಹೋಗೋನು ಗೌರ ಊರಿಗೆ. ಬಸವನ ಸಂಗೊಳ್ಗೆ ಮಹಾರಾಜರು ಬರುತ್ತಾರ ನಮ್ಮ ಜೋಡಿಗೆ. ಬಸವನ ಸಂಗೊಳ್ಗೆ ಮಹಾರಾಜರು ಬರುತ್ತಾರ ನಮ್ಮ ಜೋಡಿಗೆ.
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳಿಗೆ, ಬಲವರೆಲ್ಲ ಬಂದ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗಿ.
ಸುತ್ತಲ ಬಂಡಾರ ತಪ್ಪನ ಬರುತ್ತಾವ ಉತ್ತನಾಳ ಮ್ಯಾಳಿಗೆ. 6ನೇ ತಾರೀಕು ಹಾಡ್ಕೆ ಹೋಗೋನು ದಿಡವಾರ ಊರಿಗೆ. ಮುಗಳಾಳ ಸುಮಿತ್ರ.
ಬರ್ತಾಳ ನಮ್ಮ ಜೋಡಿಗೆ. ಮುಗಳಾಳ ಸುಮಿತ್ರ ಬರ್ತಾಳ ನಮ್ಮ ಜೋಡಿಗೆ.
ಕರುಣ ಇರಲಿ ಹಾಡು ನಾಳೆಗೆ, ಬಲವರೆಲ್ಲ ಬಂದ ಕೂಡಲೇ ನೀವು ಒಟ್ಟಾಗೆ. ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗೆ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗೆ.
ತಾಯಡ ತಾಲೂಕ ಇರುತ್ತೇವಪ್ಪ ಉತ್ತನಾಳ ಊರಿಗೆ. ರೇವಣ ಸಿದ್ಧ ವರುವ ಕೊಟ್ಟ ಹಾಡು ಮ್ಯಾಳಿಗೆ. ಗೌಡ ಹನುಮಂತ ಕವನ ಕೇಳಿದರ್ ಸುರ್ದಂಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದರ್ ಸುರ್ದಂಗ ಮಲ್ಲಿಗೆ.
ಕರುಣ ಇರಲಿ ಹಾಡು ನಾಳೆಗೆ, ಬಲವರೆಲ್ಲ ಬಂದ ಕೂಡಲೇ ನೀವು ಒಳಕಾಗೆ. ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗೆ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗೆ.
ಜತ್ತ ತಾಲೂಕ ಇರುತ್ತೀವಪ್ಪ ಸೊನ್ಯಾಳ ಊರಿಗೆ. ವಿಜಯ ವೆಟ್ರಾಯ ಬಂದ ನನದ ಎಂಬ ಜಾಗೆಗೆ. ಗೌಡ ಹನುಮಂತ ಕವನ ಕೇಳಿದರು ಸುರ್ದಂಗ ಮಲ್ಲಿಗೆ. ಗೌಡ ಹನುಮಂತ ಕವನ ಕೇಳಿದರು ಸುರ್ದಂಗ ಮಲ್ಲಿಗೆ.
ಕರುಣ ಇರಲಿ ಹಾಡು ನಾಳೆಗೆ, ಬಲವರೆಲ್ಲ ಬಂದ ಕೂಡಿ ನೀವು ಒಳತಾಗಿ. ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗೆ, ತಿಳಿಯಲಾರದ ತನ ತಿಳಿದ ಹೇಳುವ ಸರಿಯಾಗೆ.